ಈ ಒಂದು ಗ್ರೇವಿ ಮಾಡಿ ಇಟ್ಕೊಂಡ್ರೆ ಸಾಕು, ನಮಗೆ ಐವತ್ತರಿಂದ ನೂರು ರೆಸಿಪಿಯನ್ನ ಮಾಡ್ಕೊಳ್ಬೋದು. ಗಡಿಬಿಡಿ ಜೀವನದಲ್ಲಿ ಹತ್ತು ನಿಮಿಷದಲ್ಲಿ ನಮಗೆ ಪಲ್ಯಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ಈ ಒಂದು ಗ್ರೇವಿ ಮನೇಲಿ ಇದ್ರೆ ವಿತೌಟ್ ಟೆನ್ಷನ್ ನಮಗೆ ಹತ್ತು ನಿಮಿಷದಲ್ಲಿ ಅಡುಗೆ ಕೆಲಸಗಳನ್ನ ಮುಗಿಸ್ಕೊಳ್ಬೋದು. ಇದೊಂದು ವರ್ಕಿಂಗ್ ವುಮೆನ್ಸಿಗಾಗ್ಬೋದು ಅಥವಾ ಬ್ಯಾಚುಲರ್ಸಿಗಾಗ್ಬೋದು, ಯಾರ ಹತ್ರ ಸಮಯ ಕಮ್ಮಿ ಇದೆ ಅವರಿಗೆ ಇದು ಒಂದು ವರದಾನ ಅಂತಾನೆ ಹೇಳ್ಬೋದು. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಗ್ರೇವಿ ಮಾಡೋದನ್ನ ತೋರಿಸಿದೀನಿ. ಇನ್ನು ಬೇಕಿದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಬೇರೆ ಎಲ್ಲಾ ತರದ ಗ್ರೇವಿಗಳನ್ನು ಇದರಲ್ಲಿ ಮಾಡಿ ತೋರಿಸ್ತೀನಿ. Hi dears, welcome back to my channel Jyothi's lifestyle. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ.
ಈ ಆಲ್ ಪರ್ಪಸ್ ಗ್ರೇವಿ ಮಾಡಲಿಕ್ಕೆ ನಮಗೆ ಮೂರು ಈರುಳ್ಳಿ ತಗೊಂಡಿದ್ದೀನಿ. ಅಂದರೆ ದಪ್ಪ ಸೈಜಲ್ಲಿ ಎರಡಿದೆ ಮತ್ತು ಒಂದು ಮೀಡಿಯಂ ಸೈಜ್ ಇದೆ. ಇದು ತೂಕದಲ್ಲಿ ಹೇಳಬೇಕು ಅನ್ನೋದಾದರೆ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಹೈಬ್ರಿಡ್ ಟೊಮೆಟೊ ಹೇಳ್ತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಇದರಲ್ಲಿ ಪಲ್ಪ್ ಜಾಸ್ತಿ ಸಿಗುತ್ತೆ ನಮಗೆ. ಇಲ್ಲ ಹುಳಿ ಟೊಮೆಟೊ ಕೂಡ ಯೂಸ್ ಮಾಡ್ಕೋಬೋದು. ಆದರೆ ಹುಳಿ ಟೊಮೆಟೊ ಯೂಸ್ ಮಾಡೋದಾದರೆ
ಮುಂದೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ವಾಚ್ ಮಾಡಿ.
ಇದರಲ್ಲಿ ನಾವು ಎರಡು ಈಕ್ವಲ್ ಆಗು ಕೂಡ ಇಟ್ಕೊಳ್ಬೋದು, ಇಲ್ಲ ಟೊಮೆಟೊನ ನಾವು ಪ್ರಮಾಣ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಇನ್ನೂ ಒಂದೆರಡು ಟೊಮೆಟೊ ಬೇಕಾದ್ರೆ ಜಾಸ್ತಿ ಹಾಕೋಬಹುದು. ನಾನು ಎರಡನ್ನೂ ಆಲ್ಮೋಸ್ಟ್ ಈಕ್ವಲ್ ತಗೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಈರುಳ್ಳಿ ಮತ್ತೆ ಟೊಮೆಟೊನ ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಕೆಲವೊಂದ್ಸರಿ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಟೊಮೆಟೊ ಪೇಸ್ಟ್ ಮಾಡ್ಬಿಡ್ತಾರೆ. ಟೊಮೆಟೊ ಪೇಸ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ನಮಗೆ ಗ್ರೇವಿ. ಇದನ್ನ ನಾವು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳೋಣ. ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಬರೋಣ. ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನ್ ಅಷ್ಟು ಗೋಡಂಬಿಯನ್ನ ತಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಕರ್ಬೂಜದ ಬೀಜವನ್ನ ಸೇರಿಸ್ಕೊಳ್ಳೋಣ. ಮಗಜ್ ಅಂತ ಹೇಳ್ತಾರಲ್ಲ, ಈ ಕುಂಬಳಕಾಯಿ ಬೀಜ ನೋಡಿ ಈ ರೀತಿ ಇರುತ್ತೆ. ಇದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು ಮೂರು ಸ್ಪೂನ್ ಸೇರ್ಸೋಣ. ಈ ಗೋಡಂಬಿ ಮತ್ತೆ ಈ ಮಗಜ್ ಬೀಜಿಗೆ ನಾವು ಬಿಸಿನೀರನ್ನ ಸೇರಿಸ್ಕೊಳ್ಳೋಣ. ಇಲ್ಲ ಇದ್ರ ಬದಲಾಗಿ ನಾವು ಬಿಸಿ ನೀರಲ್ಲಿ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೋದು. ಇದು ನೆನೆಯೋಷ್ಟರಲ್ಲಿ ನಾವು ತರಕಾರಿಗಳನ್ನ ಕಟ್ ಮಾಡ್ಕೊಂಡ್ ಬರೋಣ.
ಇದು ಚೆನ್ನಾಗಿ ನೆಂದ ನಂತರ ಪೇಸ್ಟ್ ಮಾಡ್ಕೊಂಡು ಬರಬೇಕು.
ಈ ರೆಸಿಪಿ ಮಾಡಲಿಕ್ಕೆ ನಮಗೆ ಎಣ್ಣೆ ಜಾಸ್ತಿ ಹಾಕೋಬೇಕಾಗತ್ತೆ. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ನಮಗೆ ಈ ಒಂದು ಗ್ರೇವಿ ಕೂಡ ಹಾಳಾಗೋದಿಲ್ಲ.
ನಾಲ್ಕು ಸೌಟಿನಷ್ಟು
ಎಣ್ಣೆಯನ್ನು ಹಾಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದ್ದಂಗೆ ನಮಗೆ ಮೂರು ಲವಂಗ, ಒಂದು ಚಕ್ಕೆ, ಎರಡು ಏಲಕ್ಕಿ ಮತ್ತೆ ಎಂಟರಿಂದ ಹತ್ತು ಮೆಣಸುಕಾಳು ಮತ್ತೆ ಒಂದು ಪಲಾವ್ ಎಲೆ ತಗೊಂಡಿದ್ದೀನಿ. ಇಲ್ಲಿ ನಮ್ಮ ಹತ್ರ ದೊಡ್ಡ ಏಲಕ್ಕಿ ಅಂತ ಹೇಳ್ತಾರಲ್ಲ, ಆ ಏಲಕ್ಕಿ ಸಿಕ್ಕಿದ್ರು ಕೂಡ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಈಗ ಇಷ್ಟನ್ನು ನಾವು ಎಣ್ಣೆಗೆ ಹಾಕೊಳ್ಳೋಣ.
ಈಗ ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರುವಂತ ಈರುಳ್ಳಿಯನ್ನ ಸೇರಿಸ್ಕೊಳ್ಳೋಣ.
ಈರುಳ್ಳಿ ಹಾಕುವಾಗ ನಮ್ಗೆ ಎಣ್ಣೆ ತುಂಬಾ ಜಾಸ್ತಿ ಬೇಕು, ಇಲ್ಲ ಅಂದ್ರೆ ಒಂದಕ್ಕೊಂದು ಇದು ಅಂಟ್ಕೊಳ್ಳುತ್ತೆ. ಮತ್ತೆ ಜಾಸ್ತಿ ಇದು ನಾವು ಸ್ಟೀರ್ ಕೂಡ ಮಾಡಬಾರ್ದು, ಕೈಯಾಡಿಸ್ತಾ ಇರಬಾರ್ದು. ಎಣ್ಣೆ ಜಾಸ್ತಿ ಇದ್ದಾಗ ಅದು ನಮ್ಗೆ ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಕೂಡ ಆಗುತ್ತೆ, ಹುಡಿ ಹುಡಿಯಾಗೂ ಇರುತ್ತೆ. ಎರಡು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ಹಸಿ ವಾಸನೆ ಹೋಗೋ ತನಕ ಇದನ್ನ ನಾವು ಫ್ರೈ ಮಾಡ್ಬೇಕಾಗತ್ತೆ. ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ನಾವು ಇದನ್ನೆಲ್ಲನೂ ನಾವು ಫ್ರೈ ಮಾಡ್ಬೇಕು. ಈಗ ಇದು ಆಗಿದೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಟೊಮೆಟೊಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಟೊಮೆಟೊವನ್ನ ಯೂಸ್ ಮಾಡಿದ್ದೀನಿ. ಇಲ್ಲಿ ಬೇಕಿದ್ರೆ ನಾವು ಇನ್ನೂ ಒಂದೆರಡು ಟೊಮೆಟೊನ ಯೂಸ್ ಮಾಡ್ಕೊಳ್ಬೋದು ಜಾಸ್ತಿ. ಇಲ್ಲಿ ಹುಳಿ ಟೊಮೆಟೊ ಯೂಸ್ ಮಾಡೋದಾದ್ರೆ ಕೊನೆಯಲ್ಲಿ ನಾನು ಏನ್ ಮಾಡ್ಬೋದು ಅಂತ ಹೇಳ್ತೀನಿ. ನಾನು ಯೂಸ್ ಮಾಡಿರುವಂತದ್ದು ಹೈಬ್ರಿಡ್ ಟೊಮೆಟೊ. ಇದು ಹಾಕಿದ ತಕ್ಷಣನೇ ನಾವು ಒಂದು ಸ್ಪೂನ್ ಅಷ್ಟು ಅಥವಾ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಸ್ವಲ್ಪ ಮುಚ್ಚಳ ಮುಚ್ಚಿ ಬಿಟ್ಬಿಡ್ಬೇಕು. ಆಗ ಇದು ನೀಟಾಗಿ ಬೆಂದಿರುತ್ತೆ. ನಾವು ಟೊಮೆಟೊ ಪ್ಯೂರಿ ಮಾಡಿ ಹಾಕಿದ್ರೆ ಈ ಒಂದು ಗ್ರೇವಿನ ಒಂದು ಟೆಕ್ಸ್ಚರ್ ಆಗ್ಲಿ ಥಿಕ್ನೆಸ್ ಆಗ್ಲಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಾವು ಟೊಮೆಟೊವನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕುವಂತ ಪ್ರಯತ್ನ ಮಾಡ್ಕೋಬೇಕು. ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ, ಬೇಗನೆ ಆಗ್ಬೇಕು ಅಂದ್ರೆ ನಾವು ಈರುಳ್ಳಿಯನ್ನು ಕೂಡ ಪ್ಯೂರಿ ಮಾಡಿ ಹಾಕೋಬಹುದು, ಟೊಮೆಟೊ ಕೂಡ ಪ್ಯೂರಿ ಮಾಡಿ ಹಾಕೋಬಹುದು. ಈಗ ಒಂದು ಐದ್ ನಿಮಿಷ ಆಗಿದೆ. ಈಗ ಮುಚ್ಚಳನ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಮಸಾಲೆಯನ್ನ ತಯಾರು ಮಾಡ್ಕೊಬರೋಣ.
ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ತಾ ಇದ್ದೀವಿ. ಇಲ್ಲಿ ಬೇಕಿದ್ರೆ ನೀವು ದೇಗಿ ಮಿರ್ಚ್ ಪೌಡರ್ ಅಥವಾ
ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ಕೂಡ ಹಾಕೋಬಹುದು. ಇದು ಕಲರ್ ಕೂಡ ಕೊಡುತ್ತೆ, ಖಾರ ಕೂಡ ಕೊಡುತ್ತೆ. ಇದು ನಾನು ಮನೇಲೆ ಮಾಡಿರುವಂತ ಅಚ್ಚ ಖಾರದ ಪುಡಿ. ಇಲ್ಲಿ ನಾನು ಮೂರ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ.
ಒಂದು ಸ್ಪೂನಷ್ಟು ಅರಿಶಿನ,
ಒಂದೂವರೆ ಸ್ಪೂನ್ ಅಷ್ಟು ಧನಿಯಾ ಪುಡಿ,
ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ಈ ರೀತಿ ಯಾಕೆ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ಡೈರೆಕ್ಟ್ ಆಗಿ ನಾವು ಮಸಾಲೆಗಳನ್ನ ಹಾಕೊಂಡಾಗ ಮಸಾಲೆ ಆ, ಸೀದೋಗುವಂತ ಚಾನ್ಸಸ್ ಇರುತ್ತೆ. ಹಳೆ ಕಾಲದವರು ಮಸಾಲೆ ಮಾಡ್ತಿದ್ದ ವಿಧಾನ ಇದೇನೆ. ಇದಕ್ಕೆ ನಾವು ನೀರ್ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ನಂತರ ನಾವು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿದ್ರೆ ಅದರ ಒಂದು ನೀರಲ್ಲಿ ಕುದಿಯೋ ನೀರು ಮತ್ತೆ ಎಣ್ಣೆಯಲ್ಲಿ ಕುದಿಯೋದ್ರಿಂದ ಬಹಳ ಒಂದು ಇದ್ರ ಟೇಸ್ಟ್ ತುಂಬಾನೇ ಚೆನ್ನಾಗಾಗುತ್ತೆ. ಈ ಮಾರ್ವಾಡಿ ಅಡಿಗೆಗಳೆಲ್ಲ ಆಲ್ಮೋಸ್ಟ್ ಇದೇ ರೀತಿ ಇರುತ್ತೆ. ಆ ಈ ರೀತಿಯಾಗಿ ನೀರಲ್ಲಿ ಮಸಾಲೆಯನ್ನ ಮಿಕ್ಸ್ ಮಾಡಿ ನಂತರ ಅವರು ಪಲ್ಯಗಳಿಗಾಗ್ಬೋದು, ಗ್ರೇವಿಗಳಿಗಾಗ್ಬೋದು ಯೂಸ್ ಮಾಡ್ಕೊಳ್ತಾರೆ. ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ
ಈ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೊಂದು ಮಿಕ್ಸ್ ಕೊಟ್ಟು ನಂತರ ನಾವಿದನ್ನು ಕುದಿಲಿಕ್ಕೆ ಬಿಡೋಣ.
ಈ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದು ಆ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಸುತ್ತ ನಮ್ಗೆ ಆ ಗ್ರೇವಿನಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ, ಸುತ್ತ ಈಗ ಎಣ್ಣೆ ಬಿಟ್ಟಿದೆ. ಇನ್ನು ಬೇಕಿದ್ರೆ ಇಲ್ಲಿ ನಾವು ಎಣ್ಣೆಯನ್ನ ಸ್ವಲ್ಪ ಜಾಸ್ತಿನೇ ಹಾಕೋಬಹುದು. ಇಲ್ಲಿ ಇನ್ನು ಒಂದು ಸೌಟಷ್ಟು ಎಣ್ಣೆಯನ್ನ ನಾವು ಸೇರಿಸ್ಕೊಳ್ಬೋದು.
ನೋಡ್ತಾ ಇದ್ದೀರಲ್ಲ, ಈ ಒಂದು ಬೇಸ್ ಗ್ರೇವಿ ರೆಡಿ ಆದ್ರೆ ಸಾಕು. ಇದರಲ್ಲಿ ನಮ್ಗೆ ಐವತ್ತರಿಂದ ನೂರು ರೀತಿಯ ಗ್ರೇವಿಗಳನ್ನ ತಯಾರು ಮಾಡ್ಕೋಬಹುದು. ಈಗ ನಾವು ಇದಕ್ಕೆ ಗೋಡಂಬಿ ಮತ್ತೆ ಈ ಮಗ್ಗಜದ ಪೇಸ್ಟ್ ಇದೆಯಲ್ವಾ, ಇದನ್ನ ನಾವು ಇದಕ್ಕೆ ಸೇರ್ಸ್ಕೊಳ್ಳೋಣ. ಇಲ್ಲಿ ನಾವು ಜಾಸ್ತಿ ಕುದಿಸ್ಕೊಳ್ಳೋದು ಬೇಡ. ಇದನ್ನ ಹಾಕಿದ ನಂತರ ಒಂದ್ ಎರಡರಿಂದ ಮೂರ್ ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಇದು ತಳ ಹಿಡಿಯುವಂತ ಇದಿರುತ್ತೆ ಗೋಡಂಬಿ ಹಾಕಿರೋದ್ರಿಂದ, ಅದಕ್ಕೋಸ್ಕರ ಆಗಾಗ ಕೈಯಾಡಿಸ್ತಾ ಇರ್ಬೇಕು. ಮತ್ತೆ ದಪ್ಪ ತಳದ ಪಾತ್ರೆಯನ್ನ ತಗೊಳ್ಬೇಕು.
ಈ ಗೋಡಂಬಿ ಪೇಸ್ಟ್ ಹಾಕೋದ್ರಿಂದ ನಮಗೆ ಈ ಒಂದು ಗ್ರೇವಿಯ ಥಿಕ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ.
ಈ ಹೋಟೆಲ್ಗಳಲ್ಲೆಲ್ಲ ಇದೇ ರೀತಿ ಮಾಡ್ತಾರೆ. ಈ ಒಂದು ಬೇಸ್ ಗ್ರೇವಿಯನ್ನ ಮಾಡಿಟ್ಕೊಳ್ತಾರೆ. ಹೇಗೆ ಆರ್ಡರ್ ಬರುತ್ತೆ ಹಾಗಾಗಿ ಆ ಒಂದು ಪದಾರ್ಥಕ್ಕೆ ಈ ಗ್ರೇವಿಯನ್ನ ಮಿಕ್ಸ್ ಮಾಡಿ ತಕ್ಷಣ ನಮ್ಗೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ. ಅದೇ ಟೇಸ್ಟು ಖಂಡಿತ ಒಮ್ಮೆ ಟ್ರೈ ಮಾಡಿ.
ನೋಡ್ತಾ ಇದ್ದೀರಲ್ಲ, ಸುತ್ತ ನೀಟಾಗಿ ನಮಗೆ ಎಣ್ಣೆ ಬಿಟ್ಕೊಳ್ತಾ ಇದೆ. ಇಷ್ಟು ಆದರೆ ನಮಗೆ ಗ್ರೇವಿ ರೆಡಿ ಅಂತ ಅರ್ಥ. ಸೊ ಒಂದು ಸಾರಿ ಇದನ್ನು ತಿರುಗಿಸ್ಬಿಡೋಣ. ಈಗ ಇದನ್ನು ನಾವು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡೋಣ. ಆಫ್ ಮಾಡಿಬಿಡೋಣ ಸ್ಟವನ್ನು. ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ನಾವು ಇದಕ್ಕೆ ಈ ಸ್ಲಿಟ್ ಮಾಡಿರೋಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಈಗ ಬೇಕಿದ್ರೆ ಇಲ್ಲಿ ಕಸೂರಿ ಮೇಥಿಯನ್ನು ಕೂಡ ಸೇರಿಸ್ಕೊಳ್ಬೋದು.
ಹುಳಿ ಟೊಮೆಟೊ ಏನಾದ್ರೂ ಯೂಸ್ ಮಾಡ್ತೀವಿ, ನಾಟಿ ಟೊಮೆಟೊ ಅನ್ನೋದಾದ್ರೆ, ಈಗ ಇದಕ್ಕೆ ನಾವು ಗೋಡಂಬಿದು ಪೇಸ್ಟ್ ಏನಿದೆ ಅದನ್ನ ನಾವು ಆ ಪ್ರಮಾಣವನ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅನ್ನ ತಗೊಂಡಿದ್ವಿ ಗೋಡಂಬಿ. ನಾಟಿ ಟೊಮೆಟೊ ಯೂಸ್ ಮಾಡೋದಾದ್ರೆ ಇಲ್ಲಿ ನಾವು ಇದರ ಡಬಲ್ ಪ್ರಮಾಣವನ್ನ ತಗೊಳ್ಬೇಕಾಗತ್ತೆ. ಈ ಗ್ರೇವಿಯನ್ನ ನಾವು ಪೂರ್ತಿ ತಣ್ಣಗಾದ ನಂತರ ಈ ರೀತಿಯಾದ ಒಂದು ಸ್ಟೀಲ್ ಟಿಫಿನ್ ಆಗ್ಬೋದು ಅಥವಾ ಏರ್ ಟೈಟ್ ಬಾಕ್ಸ್ ನಲ್ಲಿ ತುಂಬಿ ನಾಲ್ಕರಿಂದ ಐದು ದಿನ ಇದನ್ನ ಯೂಸ್ ಮಾಡ್ಕೋಬಹುದು. ಇಲ್ಲ ನಮ್ಗೆ ಐಸ್ ಕ್ಯೂಬ್ ಒಂದು ಟ್ರೇ ಇರುತ್ತಲ್ಲ, ಅದ್ರಲ್ಲಿ ಇದನ್ನೆಲ್ಲ ಕ್ಯೂಬ್ ರೀತಿಯಲ್ಲಿ ಮಾಡಿ ಫ್ರೀಸರ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಇದು ನಮ್ಗೆ ಒಂದು ಹತ್ತರಿಂದ ಹದಿನೈದು ದಿನ ಯೂಸ್ ಮಾಡ್ಕೊಳ್ಬೋದು. ಈ ವರ್ಕಿಂಗ್ ವುಮೆನ್ಸಿಗಂತೂ ತುಂಬಾನೇ ಹೆಲ್ಪ್ ಆಗತ್ತೆ.
ಈಗ ಇದನ್ನ ಫ್ರಿಡ್ಜಿಂದ ತಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಎಣ್ಣೆ ಇದೆ ಅಂತ. ಈಗ ಇದರ ಒಂದು ಪಲ್ಯ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೀಗ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಸಾಕಾಗುತ್ತೆ. ಮೊದಲು ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ಬೇಕಿದ್ರೆ ಪನ್ನೀರನ್ನ ಫ್ರೈ ಮಾಡದೆ ಹಾಗೆ ಕೂಡ ಹಾಕೋಬಹುದು. ಈಗ ಇದು ಸ್ವಲ್ಪ ರೋಸ್ಟ್ ಆಗಿದೆ. ಈಗ ಇದನ್ನ ತೆಕ್ಕೊಂಡ್ಬಿಡೋಣ. ಪನ್ನೀರನ್ನ ಸಪ್ರೇಟ್ ಆಗಿ ತೆಗೆದಿಟ್ಕೊಂಡಿದ್ದೀನಿ. ಫ್ರೋಸನ್ ಮಟರ್ ಆದ್ರೆ ಹಾಗೆ ಇದಕ್ಕೆ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಣಗಿರೋ ಬಟಾಣಿಯನ್ನ ನೆನೆಸಿ ಬೇಯಿಸಿ ನಂತರ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಗೊತ್ತಾಗ್ತಾ ಇರ್ಬೋದು, ಮಟರ್ ಪನ್ನೀರ್ ರೆಸಿಪಿಯನ್ನ ನಾನು ಮಾಡ್ತಾ ಇದ್ದೀನಿ. ಬರೀ ಹತ್ತು ನಿಮಿಷ ಸಾಕು ನಮಗೆ. ಈ ಗ್ರೇವಿ ರೆಡಿ ಇದ್ರೆ ಹತ್ತು ನಿಮಿಷದಲ್ಲಿ ಈ ಒಂದು ಗ್ರೇವಿ ರೆಡಿ ಆಗುತ್ತೆ. ಇದೊಂದು ಎರಡು ಮೂರು ನಿಮಿಷ ನಮಗೆ ಎಣ್ಣೆಯಲ್ಲಿ ಸ್ವಲ್ಪ ಇದು ಫ್ರೈ ಆಗಲಿ. ಈಗ ಇದು ಎರಡು ಮೂರು ನಿಮಿಷ ಆಗಿದೆ. ನಾವು ಮಾಡಿಟ್ಕೊಂಡಿದ್ದಂಥ ಗ್ರೇವಿಯನ್ನ ಹಾಕೊಳ್ಳೋಣ. ಈ ಎಣ್ಣೆ ಏನಿದೆ, ಎಣ್ಣೆಯನ್ನು ನಾವು ತಗೋಬಾರ್ದು, ಇದನ್ನ ಮಾತ್ರ ತಗೋಬೇಕು. ಈಗ ನಾನು ಇದಕ್ಕೆ ನಾಲ್ಕು ಜನಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಎರಡು ಸೌಟಷ್ಟು ಇದನ್ನ ಹಾಕೊಳ್ತೀನಿ.
ಎರಡು ಸೌಟಷ್ಟು ಗ್ರೇವಿ ಹಾಕೊಂಡ್ರೆ ಸಾಕು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರಿಡ್ಜಿಂದ ತೆಗೆದು ನಾವು ಕಮ್ಮಿ ಅಂದ್ರೂ ಒಂದು ಅರ್ಧ ಗಂಟೆ ಹಾಗೆ ಇರಬೇಕು. ರೂಮ್ ಟೆಂಪ್ರೇಚರಿಗೆ ಬಂದ ನಂತರನೇ ನಾವು ಗ್ರೇವಿ ಮಾಡಲಿಕ್ಕೆ ಸರಿ ಬರುತ್ತೆ. ಈ ಗ್ರೇವಿ ಒಂದು ರೆಡಿ ಇದ್ರೆ ಫಟಾಫಟ್ ಅಂತ ನೆಂಟರು ಬರಲಿ ಏನೇ ಇರಲಿ ಹತ್ತು ನಿಮಿಷದಲ್ಲಿ ನಮಗೆ ಅಡುಗೆ ರೆಡಿ ಆಗುತ್ತೆ. ಈಗ ಒಂದು ಮಿಕ್ಸ್ ಕೊಟ್ಟಾಗಿದೆ. ಇದೊಂಚೂರು ಬಿಸಿ ಆಗಲಿ. ಇದನ್ನ ನಾವು ಹೀಗೆ ಕೂಡ ಸರ್ವ್ ಮಾಡ್ಬೋದು, ಹೀಗೆ ತಗೊಳ್ಬೋದು. ಆದ್ರೆ ನಾವು ಮಟರ್ ಪನ್ನೀರ್ ಮಾಡ್ತಾ ಇರೋದ್ರಿಂದ ಇದೊಂಚೂರು ಗ್ರೇವಿ ತೆಳು ಬೇಕಾಗತ್ತೆ. ಹಾಗಾಗಿ ಈಗ ನಾವು ಒಂಚೂರು ನೀರನ್ನ ಸೇರಿಸ್ಕೊಳ್ಳೋಣ. ಈ ಬಟಾಣಿ ನೀರು ನಾನು ಬೇಯಿಸಿದೇನಿತ್ತು ಅದನ್ನೇ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಗ್ರೇವಿ ಎಷ್ಟು ತೆಳು ಬೇಕು ಅಷ್ಟು ತೆಳು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅಂತ. ಈಗ ಇದು ಚೆನ್ನಾಗಿ ಕುದಿ ಬರಲಿ, ಸ್ವಲ್ಪ ಬಿಸಿ ಆಗಲಿ. ಅಲ್ಲಿವರೆಗೂ ನಾವು ಇದನ್ನ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ನಮಗೆ ಇದು ಎಣ್ಣೆ ಕೂಡ ಬಿಟ್ಕೊಳ್ತಾ ಇದೆ. ಸೊ ಈಗ ಇದು ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವು ಪನ್ನೀರನ್ನ ಆ್ಯಡ್ ಮಾಡೋಣ. ರೋಸ್ಟ್ ಮಾಡಿ ಇಟ್ಕೊಂಡಿದ್ವಿ, ಈ ಪನ್ನೀರನ್ನ ಸೇರಿಸ್ಕೊಳ್ಳೋಣ. ಇಲ್ಲ ಪನ್ನೀರನ್ನ ರೋಸ್ಟ್ ಮಾಡದೆ ಹಾಗೆ ಕೂಡ ಹಾಕೋಬಹುದು. ಇದು ಒಂದು ಎರಡು ಕುದಿ ಬರೋ ತನಕ ಬಿಡೋಣ. ಪನ್ನೀರ್ ಹಾಕಿ ಜಾಸ್ತಿ ಪನ್ನೀರ್ ಹಾಕಿದ ನಂತರ ನಾವು ಇದನ್ನ ಕುದಿಸ್ಕೋಬಾರ್ದು. ಒಂದ್ ಎರಡ್ ನಿಮಿಷ ಆದ್ರೆ ಸಾಕಾಗುತ್ತೆ. ನಾವು ಹಾಕಿರೋ ಉಪ್ಪು ಸಾಕಾಗಿರುತ್ತೆ ಗ್ರೇವಿನಲ್ಲಿ. ಬೇಕಿದ್ರೆ ಟೇಸ್ಟ್ ಮಾಡಿ ನಂತರ ನಮ್ಗೆ ಏನಾದ್ರು ಉಪ್ಪು ಬೇಕು ಅಂದ್ರೆ ಸೇರಿಸ್ಕೊಳ್ಬೋದು. ಈಗ ಇದನ್ನ ಮುಚ್ಚಿಡೋಣ ಒಂದ್ ಎರಡ್ ನಿಮಿಷ.
ಎರಡು ನಿಮಿಷ ಆಗಿದೆ, ಚೆನ್ನಾಗಿ ಕುದ್ದಿದೆ. ಈಗ ನಾವು ಇದು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಮಿಕ್ಸ್ ಕೊಟ್ಟು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ನಂಬಲ್ಲ, ಖಂಡಿತ ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಆಗುವಂತ ಗ್ರೇವಿ. ಈ ಒಂದು ಆಲ್ ಪರ್ಪಸ್ ಬೇಸ್ ಗ್ರೇವಿಯನ್ನ ರೆಡಿ ಮಾಡಿ ಈಗಲೇ ಇಟ್ಕೊಳ್ಳಿ. ವಾರಕ್ಕೊಮ್ಮೆ ಮಾಡಿ ಇಟ್ಕೊಂಡ್ರೆ ಸಾಕು, ಇಡೀ ವಾರ ನಿಮ್ಗೆ ಟೈಮ್ ಜಾಸ್ತಿ ನಿಮ್ಗೆ ಸ್ಪೆಂಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಈಗ ಇದು ನಮ್ಗೆ ಸರ್ವ್ ಮಾಡ್ಲಿಕ್ಕೆ ರೆಡಿಯಾಗಿದೆ. ಇನ್ನು ನಿಮ್ಗೆ ತೆಳು ಬೇಕು ಅಂದ್ರೆ ಸ್ವಲ್ಪ ಬಿಸಿನೀರನ್ನ ಇನ್ನು ಸೇರಿಸ್ಕೊಂಡು ಒಂದ್ ಕುದಿ ಬರ್ಸ್ಕೊಳ್ಬೋದು. ಈಗ ನಾನು ಇದನ್ನ ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ನಾವು ಮಟರ್ ಪನ್ನೀರ್ ಆಗ್ಬೋದು, ಮಟರ್ ಆಲೂ ಆಗ್ಬೋದು, ಅಥವಾ ಆಲೂ ಗ್ರೇವಿ, ಪನ್ನೀರ್ ಗ್ರೇವಿ, ಮತ್ತೆ ಮಿಕ್ಸ್ ವೆಜ್ ಕರಿ, ಈ ರೀತಿಯಾಗಿ ಎಲ್ಲಾ ರೀತಿಯಾದ ಪಲ್ಯಗಳನ್ನು ಕೂಡ ಮಾಡ್ಕೋಬಹುದು. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮವರೊಂದಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you for watching. Have a nice day. Take care. Bye bye.